ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪಾವಾಡ ಪುಣ್ಯಕ್ಷೇತ್ರ. ಸೊ ತಾಳುಬೆಟ್ಟದ ಎರಡನೇ ತಿರುವು ಇದು ಬಂದು ಪೊನ್ನಾಚಿ ತಿರುವು. ಸೊ ಇಲ್ಲಿ ಲಾರಿ ಅಪ್ಸೈಡ್ ಆಗಿದೆ. ಏನೋ ಈ ಒಂದು ಕಾಯಿ ಮೊಟ್ಟೆ ಕೊಂಡೊಯ್ಯಬೇಕಾದರೆ ಈ ಒಂದು ಅನಾಹುತ ಜರುಗಿದೆ. ಸೊ ಇದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಒಂದು ಅನಾಹುತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಬರ್ತಕ್ಕಂಥ ವಾಹನ ಸವಾರರು ಜೋಪಾನ, ನಿಮ್ಮ ಒಂದು ಮುಂಜಾಗ್ರತೆಯಲ್ಲಿ ತಾವು ಆಗಮಿಸಿ ಅಂತ ಒಂದು ಮೆಸೇಜ್ ಕೊಡ್ಬೋದು ಅಷ್ಟೇ. ಆಕಸ್ಮಿಕ, ಯಾಕಂದರೆ ಲಾರಿ ಲೆಂತ್ ಇದೆ. ನಾನು ಆಗಾಗ ಈ ತಿರುವಿನ ಬಗ್ಗೆ ಮಾಹಿತಿ ನೀಡ್ತಾ ಇರ್ತೀನಿ. ನೋಡಿ, ಲಾರಿ ಲೆಂತ್ ಇದೆ, ಬಂದು ಬಂದಾಗಿ ತಿರ್ಗ್ಸೋಕ್ಕಾಗಲ್ಲ, ಕೆಳಗಡೆ ಉರುಳಿ ಬೀಳ್ತದೆ. ಸದ್ಯ ಡ್ರೈವರ್ಗೆ ಏನೂ ಆಗಿಲ್ಲ. ಈ ರೀತಿ ಒಂದು ಅವಘಡ ಸಂಭವಿಸಿದೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಾನು ಒಂದು ಮನವಿ ಹಾಕ್ಕೊಳ್ತೀನಿ, ದಯವಿಟ್ಟು ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ನೋಡಿ, ಇದು ತಮಿಳುನಾಡು ಮೂಲದ ವಾಹನ ಇದಾಗಿರ್ತದೆ. ಜೋಪಾನ ಕಣ್ರಪ್ಪ, ಜೋಪಾನ. ಬನ್ನಿ, ಆಯ್ತು.
அப்படி இல்லைண்ணா, ரோடை பாதி எல்லாம் பிரிச்சு விட்டாச்சு.
ಗೊತ್ತು ನನಗೆ. ನೋಡಿ ಯಾವ ರೀತಿ ಬಿದ್ದಿದೆ ಲಾರಿ.
டீசல் எல்லாம் இருக்குது. அங்க அந்த பஞ்சலிங்கம் ஆராய்ச்சிக்கிறாங்களான்னு பாருங்க. சரி, நான் வர ஃபோன் பண்ணி இப்போ வர சொல்றேன். ஆ சரி.
ಸದ್ಯ ಏನೋ ವಾಹನ ಸವಾರರಿಗೆ ಯಾವುದೇ ತರಹದ ಅನಾಹುತ ಅಪಘಾತಗಳಿಲ್ಲ. ಅಪಘಾತ ಆಗಿದೆ ಕಣ್ರಪ್ಪ, ಏನು ಅಪಘಾತ ಇಲ್ಲ, ಲಾರಿ ದಬಾಕೊಂಬಿದ್ದದೆ, ಅಪಘಾತ ಇಲ್ಲ ಅಂತಿದೆ ಅನ್ಬೇಡಿ. ವಾಹನ ಸವಾರರಿಗೆ, ಚಾಲಕರಿಗೆ ವಿಶೇಷವಾಗಿ ಯಾವುದೇ ತರಹದ ಪೆಟ್ಟಾಗಿಲ್ಲ, ಅರ್ಥ ಆಯ್ತಾ? ಇದಿಷ್ಟು ಹೇಳ್ಬೋದು. ಯಾವುದೇ ಅಪಘಾತಗಳಿಲ್ಲ ಅಂದರೆ ನನ್ನಂಥ ಮುಟ್ಟಾಳ ಬೇರೆ ಯಾರೂ ಇಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ ಪಾಪ, ಇವರ ಒಂದು ವಾಸ್ತವ ಸ್ಥಿತಿಯನ್ನು ನಾವು ಆಲಿಸ್ಬೇಕಾಗತ್ತೆ. ಏನು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊತಾರೆ ಅನ್ಕೋತೀನಿ. ಸೊ ಲಾರಿ ಫುಲ್ ಡ್ಯಾಮೇಜ್ ಆಗಿದೆ ಅಲ್ವಾ? ಓಕೆ, ನೋಡಿ, ಹುಷಾರಪ್ಪ, ಜೋಪಾನ ಜೋಪಾನ ಜೋಪಾನ. ಓ ಓನರ್ ಬಂದ್ಬಿಟ್ಟು ಬೈತವ್ರ ಪಾಪ. ನೋಡಿ ಹಿಂಗಿದೆ, ಹಾಂ, ಪರಿಸ್ಥಿತಿ ನೋಡಿ ಹಿಂಗಿದೆ, ನೋಡ್ಕೊಳ್ಳಿ. ಓನರ್ ಬಂದವ್ರೆ, ಹಾಕ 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 ಅಂತ ಬೊಗಳ ಹಾಕ್ತವ್ರೆ. ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ವಾಹನಗಳಂದಮೇಲೆ ಈ ಥರ ಇದ್ದದ್ದೇ, ಇವೆಲ್ಲ ಮಾಮೂಲಿ, ಸರ್ವಸಾಮಾನ್ಯ.
ಎಲ್ರಿಗೂ ಒಳ್ಳೇದಲ್ಲಿ. ತಿರುವುಗಳಲ್ಲಿ ಜೋಪಾನ ಕಣ್ರಪ್ಪ, ಇಷ್ಟೇ. ಇದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ. ತಿರುವುಗಳಲ್ಲಿ ಜೋಪಾನ ನೋಡ್ಕೊಂಡೋಗಿ, ಹುಷಾರಾಗಿ ಹೋಗಿ. ಮುಖ್ಯ ರಸ್ತೆಯಲ್ಲಿ ಮುಗಿಯದ ಸಮಸ್ಯೆ. ತಾಳುಬೆಟ್ಟದ ಎರಡನೇ ತಿರುವು, ಪೊನ್ನಾಚಿ ರೋಡು. ಸೊ ಇಲ್ಲಿ ಒಂದು ಇನ್ನೂ ಮತ್ತೊಂದು ವಿಚಾರ ತಿಳಿಸ್ತೀನಿ. ಪಾದಯಾತ್ರೆಯಲ್ಲಿ ಬರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಈ ಒಂದು ಮೆಟ್ಟಿಲುಗಳನ್ನು ಅನುಸರಿಸಿ ಬರೋರು ಕೆಳಗಡೆ ಹೊಟ್ಟೋಬೇಡಿ. ನೋಡಿ, ಇಲ್ಲಿ ಡೌನ್ ಇದೆ ನೋಡಿ. ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ. ಈ ಡೌನ್ ಹೊಟ್ಟೋಬೇಡಿ. ತುಂಬ ಜನ ಮಿಸ್ಟೇಕ್ ಮಾಡ್ಕೊಂಡು ಕೆಳಗಡೆ ಹೊಟ್ಟೋಗಿದ್ದಾರೆ. ನಮ್ಮ ರೂಪಾ ಮೇಡಮ್ ಅವರು ಫೋನ್ ಮಾಡಿ ನನಗೆ ಹೇಳಿದ್ರು, ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಅದಕ್ಕೋಸ್ಕರ ಮಾಹಿತಿ ನೀಡಿದ್ದೀನಿ. ಸೊ ಏನು ಬಲಗಡೆ ಹೋಗಬೇಕು, ಮಹದೇಶ್ವರ ಬೆಟ್ಟ ಬರ್ತಕ್ಕಂಥವ್ರು ಬಲಕ್ಕೆ ಹೋಗಬೇಕು. ಇಲ್ಲಿ ಇದು ಪೊನ್ನಾಚಿ ರೋಡು. ಪೊನ್ನಾಚಿ ರೋಡು ಏನಪ್ಪ ಬೈತವ್ರ, ಇರ್ರಿ ಒಂದು ಸ್ವಲ್ಪ ಸಮಾಧಾನ ಮಾಡೋ. ನೋಡಿ, ಈ ರೀತಿ ಇದೆ. ವಾಸ್ತವ ಹಿಂಗಿದೆ.